ಮತ್ತು ಈ ವಿಚಾರವಾಗಿ ಏನು ಒಬ್ಬ ನಿರುದ್ಯೋಗಿ, ರಾಜಕೀಯ ನಿರುದ್ಯೋಗಿ, ಏನು ಮೈಸೂರು ನಗರದಲ್ಲಿರುವಂಥ ರಾಜಕೀಯ ನಿರುದ್ಯೋಗಿ ಒಬ್ಬರು ಇಂಕಾನು ಪುಂಕ ಸುಮ್ಮನೆ ಮೈಕ್ ಸಿಕ್ತು ಅಂತ ಮಾತಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ನೋಡ್ರಿ ಪ್ರತಾಪ್ ಸಿಂಹ ಅವರೇ, ಹಿಂದೆ 2023ಕ್ಕೂ ಮುಂಚೆ ನಿಮ್ಮದೇ ಸರ್ಕಾರ ಇತ್ತು. ಮೈಸೂರು ನಗರದಲ್ಲಿ, ಮೈಸೂರು ನಗರಕ್ಕೆ ಕೂಗಳತೆ ದೂರದಲ್ಲಿರುವಂತಹ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೂ ಕೂಡ ಒಂದು ಗ್ಯಾಂಗ್ ರೇಪ್ ನಡೆದಿತ್ತು. ಅವತ್ತೇನಾದ್ರೂ ಏನು ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರದ ಅಡಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ, ಕರ್ನಾಟಕ ಸರ್ಕಾರದ ಅಡಿನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ದಕ್ಷ ಪೊಲೀಸ್ ಆಫೀಸರ್ಗಳು ಇವತ್ತಿದ್ದಾರೆ. ಅವ್ರ ರೀತಿ ಒಂದು ದೃಢ ಸಂಕಲ್ಪ ಮಾಡಿದಿದ್ರೆ, ಅವತ್ತೇ ಒಂದು ಗುಂಡೇಟ್ ಹೊಡೆದಿದ್ದಿದ್ರೆ ಖಂಡಿತವಾಗ್ಲೂ ಇಂಥ ಒಂದು ದುರ್ಘಟನೆ ಮೈಸೂರಿನಲ್ಲಿ ಮರುಕಳಿಸ್ತಾ ಇರಲಿಲ್ಲ. ಅದರಿಂದ ನೀವು ಇಷ್ಟ ಬಂದಂಗೆ ಏನೇನೋ ಹೇಳಿಕೆಗಳು ಕೊಡ್ತಾ ಇದ್ರಿ ರೀ, ನಿಮ್ಗೆ ಒಂಚೂರಾದ್ರೂ ನೈತಿಕತೆ ಇದೆಯಾ? ಅವತ್ತು ಎಲ್ಲೋಗಿದ್ರಿ ನೀವು? ಮೈಸೂರು ನಗರದಲ್ಲಿ ಒಂದು ಹುಡುಗಿ ಮೇಲೆ, ಒಂದು ಹೆಣ್ಮಗಳ ಮೇಲೆ ಒಂದು ಗ್ಯಾಂಗ್ ರೇಪ್ ನಡೀತು. ಅವತ್ತೆಲ್ಲೋಗಿದ್ರಿ ನೀವು? ಅವತ್ತು ಯಾಕೆ ತುಟಿ ಬಿಚ್ಚಲಿಲ್ಲ? ಅವತ್ತು ಮಾತಾಡಬೇಕಿತ್ತಲ್ವ ನೀವು? ಅವತ್ತು ಮಾತಾಡಲಿಲ್ಲ ನೀವು, ಸುಮ್ಮನಿದ್ಬಿಟ್ರಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನೀವು ಇವತ್ತು ತುಟಿ ಬಿಚ್ತಾ ಇದ್ದೀರಾ. ಅದಲ್ಲದೆ ನಿಮಗೆ ರಾಜಕೀಯವಾಗಿ ನೀವು ಮೂಲೆ ಗುಂಪಾಗಿದ್ದೀರಾ ಅನ್ನೋ ಭಯ ನಿಮಗೆ ಪ್ರತಿ ದಿವಸ ಕನಸಿನಲ್ಲಿ ಕಾಣ್ತಾ ಇರೋದ್ರಿಂದ ನೀವು ಪ್ರತಿ ದಿವಸ ಮೀಡಿಯಾ ಮುಂದೆ ಮಾತಾಡ್ತಾ ಇದ್ದೀರಾ. ನೋಡಿ, ಆ ಹೆಣ್ಮಗುಗಾಗಿರೋ ಅನ್ಯಾಯ ಯಾರು ಮನುಷ್ಯರು ಯಾರು ಕ್ಷಮಿಸೋಕ್ಕೆ ಆಗದಿರೋಂಥ ಒಂದು ಅನ್ಯಾಯ. ಖಂಡಿತವಾಗ್ಲೂ ಆ ಮಗುಗಾಗಿರೋ ಅನ್ಯಾಯನ ನಾವು ಕೂಡ ಮನಸ್ಸಿನಿಂದ, ಅಂದರೆ ನಮ್ಮ ಮನೆ ಹೆಣ್ಮಕ್ಳಿಗೆ ಆಗಿದೆ ಅನ್ನೋ ಮಟ್ಟಿನಲ್ಲಿ ನಮಗೂ ಬೇಜಾರಿದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಪ್ರತಾಪ್ ಸಿಂಹ ಅವರು ಇದನ್ನು ರಾಜಕೀಯವಾಗಿ, ಅಂದರೆ ಒಂದು ಸಾವಿನ ಮನೆಯಲ್ಲಿ ಗಳ ಎಳೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಇದನ್ನು ಖಂಡಿಸ್ತಾ ಇದ್ದೀನಿ. ಮತ್ತು ಇದೇ ವಿಚಾರ ತಗೊಂಡು ಪೊಲೀಸ್ ವ್ಯವಸ್ಥೆ ಇವತ್ತು ಕೈಗೊಂಬೆ ಆಗಿದೆ, ಯಾರ್ದೋ ಏನು ಅಧೀನದಲ್ಲಿದೆ, ಆ ರೀತಿ ಕೆಲಸ ಮಾಡ್ತಾಯಿದೆ, ಆಮೇಲೆ ಅವ್ರಿಗೆ ಸಂಪೂರ್ಣವಾದ ಬೆಂಬಲ ಇಲ್ಲ, ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತೆಲ್ಲ ಸ್ಟೇಟ್ಮೆಂಟ್ ಮಾಡಿದ್ರು. ಅವ್ರಿಗೆ ಪೂರ್ಣ ಪ್ರಮಾಣವಾದ ಸ್ವತಂತ್ರನ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಕೊಟ್ಟಿರೋದ್ರಿಂದಲೇ ನಿನ್ನೆ ಯಾರು ಆರೋಪಿ ಇದ್ದಾನೆ ಅವನು ಗುಂಡು ಹೊಡೆದಿರೋದು.